ಮೆಟ್ರೋ ಪ್ರಯಾಣಿಕರಿಗೆ ಕೊನೆಗೂ ಗುಡ್ ನ್ಯೂಸ್ ಒಂದು ಸಿಕ್ಕಿದೆ. ಮೆಟ್ರೋ ಹಳದಿ ಮಾರ್ಗಕ್ಕಾಗಿ ಕಾಯ್ತಾ ಇದ್ದ ಸಿಟಿ ಮಂದಿಗೆ ಸಿಹಿ ಸುದ್ದಿ ಸಿಕ್ಕಿರುವಂಥದ್ದು. ಇದೇ ಆಗಸ್ಟ್ ಹತ್ತರಂದು ಆರ್ವಿ ರಸ್ತೆ ಟು Bommasandra ದ ಲೈನ್ ಉದ್ಘಾಟನೆಯಾಗಲಿದೆ. ಮೆಟ್ರೋ ಹಳದಿ ಮಾರ್ಗ ಉದ್ಘಾಟನೆಗೆ ಅಸ್ತು. ಆಗಸ್ಟ್ ಹತ್ತಕ್ಕೆ ಪ್ರಧಾನಿ ಮೋದಿಯಿಂದ ಚಾಲನೆ. ಬೆಂಗಳೂರಿಗರಿಗೆ ಟ್ರಾಫಿಕ್ ಕಿರಿಕಿರಿಯಿಂದ ಮುಕ್ತಿ ಕೊಟ್ಟಿದ್ದೇ ನಮ್ಮ ಮೆಟ್ರೋ. ಆಲ್ಮೋಸ್ಟ್ ಸಿಟಿ ಮಂದಿ ಸಂಚಾರಕ್ಕೆ ಮೆಟ್ರೋನೇ ಬೆಸ್ಟ್ ಅಂತಿದ್ದಾರೆ. ಅದರಲ್ಲೂ ಹಳದಿ ಮೆಟ್ರೋ ಮಾರ್ಗ ಯಾವಾಗಪ್ಪ ಶುರುವಾಗತ್ತೆ ಅಂತ ಕಣ್ಣರಳಿಸಿ ಕಾಯ್ತಾ ಇದ್ರು. ಅದೆಷ್ಟು ದಿನ ವಿಳಂಬ ಅಂತ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ ಮಾಡ್ತಿದ್ರು. ಅದೆಲ್ಲ ಪ್ರಶ್ನೆಗಳಿಗೆ ಇದೀಗ ಉತ್ತರ ಸಿಕ್ಕಿದೆ. ಆಗಸ್ಟ್ ಹತ್ತರಂದು ನಮ್ಮ ಮೆಟ್ರೋ ಹಳದಿ ಮಾರ್ಗ ವಾಣಿಜ್ಯ ಸಂಚಾರಕ್ಕೆ ಚಾಲನೆ ದೊರೆಯಲಿದೆ. ಹತ್ತೊಂಬತ್ತು ಪಾಯಿಂಟ್ ಒಂದು ಐದು ಕಿಲೋಮೀಟರ್ ಉದ್ದದ ಈ ಮಾರ್ಗದಲ್ಲಿ ವಾಣಿಜ್ಯ ಸಂಚಾರಕ್ಕೆ ಮೆಟ್ರೋ ರೈಲ್ವೆ ಸುರಕ್ಷತಾ ಆಯುಕ್ತರು ಸುರಕ್ಷತಾ ಪ್ರಮಾಣಪತ್ರ ವರದಿಯನ್ನ ಕೊಟ್ಟಿದ್ದಾರೆ. ಹೀಗಾಗಿ ಹಳದಿ ಮಾರ್ಗಕ್ಕೆ ಆಗಸ್ಟ್ ಹತ್ತರಂದು ಪ್ರಧಾನಿ ಮೋದಿ ಚಾಲನೆ ನೀಡಲಿದ್ದಾರೆ. ಆರ್ವಿ ರಸ್ತೆ ಮತ್ತು Bommasandra ನಡುವೆ ಮೆಟ್ರೋ ಸಂಚಾರ ಮಾಡಲಿದ್ದು, ಸದ್ಯ BMRCL ಮೂರು ರೈಲುಗಳನ್ನು ಹೊಂದಿದೆ. ನಾಲ್ಕನೇ ರೈಲಿನ ಸೆಟ್ ಈಗಾಗಲೇ ಆಗಿದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಆರಂಭವಾದ ಈ ಯೋಜನೆ ಕಾಮಗಾರಿ ಎರಡ್ ಸಾವಿರದ ಇಪ್ಪತ್ತೊಂದಕ್ಕೆ ಪೂರ್ಣಗೊಂಡು ಜನರಿಗೆ ಲಭ್ಯವಾಗಬೇಕಿತ್ತು. ಆದರೆ ಉದ್ಘಾಟನೆಯ ಭಾಗ್ಯ ಮಾತ್ರ ಸಿಕ್ಕಿರಲಿಲ್ಲ. ದಿನಾಂಕ ಮುಂದೂಡ್ತಾ ಹೋಗ್ತಿದ್ದ BMRCL ವಿರುದ್ಧ ಜನರು ಆಕ್ರೋಶ ಹೊರಹಾಕಿದ್ರು. ಅಲ್ಲದೆ ಸಂಸದ ತೇಜಸ್ವಿ ಸೂರ್ಯ ಕೂಡ ಪ್ರತಿಭಟನೆ ಮಾಡಿ ಆಗಸ್ಟ್ ಹದಿನೈದರವರೆಗೂ ಡೆಡ್ಲೈನ್ ಅನ್ನು ಕೊಟ್ಟಿದ್ರು. ಇದೀಗ ಚಾಲನೆಗೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ.
ಎಲ್ಲ ರೆಡಿ ಮಾಡಿದ್ದಾರೆ. ಯಾಕೆಂದ್ರೆ ಆ ರೋಡಲ್ಲಿ ಓಡಾಡ್ತಾ ಇರ್ತೀವಿ, ಟ್ರಾಫಿಕ್ ವಿಪರೀತ ಸರ್. ಅಲ್ಲಿ ಎಲ್ಲೋ ಲೈನ್ ಹಾಕಿದ್ರೆ ತುಂಬ ಒಳ್ಳೇದಾಗುತ್ತೆ. ಯಾಕೆಂದ್ರೆ ನಾನು ಎಚ್ ಎಸ್ ಆರ್ ಲೇಔಟು, ಆ ಕಡೆ ಚಂದಾಪುರ, ಆ ಕಡೆ ಎಲ್ಲ ಓಡಾಡ್ತಾ ಇರ್ತೀನಿ. ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ಎಲ್ಲೋ ಲೈನ್ ಹಾಕಿದ್ರೆ ಜನಗಳಿಗೆ ಉಪಯೋಗ ಆಗುತ್ತೆ ಸರ್. ಯಾವಾಗ ಹೋಗ್ಬೇಕಾಯ್ತು, ತುಂಬ ಲೇಟ್ ಆಯಿತು. ಲೇಟ್ ಆದ್ರೂ ಒಟ್ಟಿನಲ್ಲಿ ಮಾಡ್ತಾ ಇದ್ದಾರಲ್ಲ, ಜನಗಳಿಗೆ ಅನುಕೂಲ ಆಗುತ್ತೆ. ಅದು ತುಂಬ ಧನ್ಯವಾದ ಹೇಳ್ತೀನಿ. ನಿಮ್ಮ ಟಿ ವಿಯವ್ರಿಗೂ ಧನ್ಯವಾದ ಹೇಳ್ತೀನಿ.
Bommasandra, ಹೆಬ್ಬಗೋಡಿ, ಹುಸ್ಕೂರು ರಸ್ತೆ, ಇನ್ಫೋಸಿಸ್ ಫೌಂಡೇಶನ್, ಬೆರಟೇನ ಅಗ್ರಹಾರ, Electronics City, ಹೊಸ ರಸ್ತೆ, Singasandra, Kudlu gate, Hongasandra, Bommanahalli, Central Silk Board, B T M Layout, Jayadeva ಆಸ್ಪತ್ರೆ, ರಾಗಿಗುಡ್ಡ, ಆರ್ವಿ ರಸ್ತೆ ನಿಲ್ದಾಣಗಳಲ್ಲಿ ಸಂಚಾರಕ್ಕೆ ಮುಕ್ತವಾಗಿದೆ.
ನಮ್ಮ ಎಲೆಕ್ಟ್ರಾನಿಕ್ ಸಿಟಿಗೆ ಈ ಟ್ರಾಫಿಕ್ಕಿನ ಜಂಜಾಟದಿಂದ ಮೆಟ್ರೋ ಹತ್ತನೇ ತಾರೀಕು ನಮ್ಮ ನರೇಂದ್ರ ಮೋದಿಯವರು ಉದ್ಘಾಟನೆ ಮಾಡೋದ್ರಿಂದ ನಮ್ಮ ವಿ ವಿ ಪುರಮಿಂದ ಇದಕ್ಕೆ ಇಲ್ಲಿ ಎಲೆಕ್ಟ್ರಾನಿಕ್ ಸಿಟಿವರೆಗೆ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಹಾಗೂ ಮೆಟ್ರೋ ದರವನ್ನು ಕೂಡ ಸ್ವಲ್ಪ ಕಡಿಮೆ ಮಾಡಬೇಕು. ಎವ್ರಿ ಟ್ವೆಂಟಿ ಮಿನಿಟ್ಸಿಗೆ ಒಂದು ಟ್ರೈನ್ ಬಿಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಎವ್ರಿ ಟೆನ್ ಮಿನಿಟ್ಸಿಗೆ ಬಿಟ್ಟರೆ ತುಂಬ ಅನುಕೂಲ ಆಗುತ್ತೆ. ಹಾಗಾಗಿ ಲಾಸ್ಟ್ ಇಯರೇ ಇದು ಉದ್ಘಾಟನೆ ಆಗಬೇಕಿತ್ತು, ಬಟ್ ಇವರೆಲ್ಲ ರಾಜಕೀಯದವರಿಂದ ಜಂಜಾಟದಿಂದ ಈ ಕಾಮಗಾರಿ ಲೇಟಾಗಿದೆ.
ಒಟ್ಟಾರೆಯಾಗಿ ಆಗಸ್ಟ್ ಹತ್ತರಂದು ಹಳದಿ ನಮ್ಮ ಮೆಟ್ರೋ ಮಾರ್ಗ ವಾಣಿಜ್ಯ ಸಂಚಾರಕ್ಕೆ ಮುಕ್ತವಾಗಲಿದ್ದು, ಜನರ ಮುಖದಲ್ಲಿ ಮಂದಹಾಸ ಮೂಡಿದೆ. Sharanu Hampi, news eighteen, Bengaluru.